ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ತನಗೆ ಅಡುಗೆ ಕೆಲಸ ಸಿಕ್ಕಿರುವ ವಿಷಯನ ಮನೆಯಲ್ಲಿ ಹೇಳ್ತಾಳೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಖುಷಿ ಪಡ್ತಾರೆ. ಆದರೆ ದೇವಕ್ಕೆ ಮಾತ್ರ ತುಂಬಾನೇ ಹೊಟ್ಟೆ ಉರಿಯಿಂದ ಮಾತಾಡ್ತಾಳೆ. ಈ ಕಡೆ ವೇದ ಊಟ ಮಾಡಿಕೊಂಡು ಹೊರಗಡೆ ಚಂದ್ರನ ನೋಡ್ತಾ ಕೂತ್ಕೊಂಡಿರ್ತಾಳೆ. ಆವಾಗ ಅಲ್ಲಿಗೆ ಸೌಂದರ್ಯ ಬಂದು, ಏನು ವೇದ, ಏನು ಯೋಚನೆ ಮಾಡ್ತಾ ಇದೀಯ ಅಂತ ಕೇಳಿದಾಗ, ಏನಿಲ್ಲ ಅಕ್ಕ. ಯಾಕೆ ಅಕ್ಕ, ಮನೆಯಲ್ಲಿ ಪಪ್ಪ ಅಮ್ಮ ನನಗೆ ಇಷ್ಟ ಇಲ್ಲದಿರೋ ವಿಷಯನೇ ಪದೇ ಪದೇ ಮಾತಾಡ್ತಾ ಇರ್ತಾರೆ. ನನಗೆ ಮದುವೆ ಬಗ್ಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇಲ್ಲ, ಅದು ಗೊತ್ತಿದ್ದು ನನ್ನ ಇಷ್ಟದ ವಿರುದ್ಧನೇ ಪಪ್ಪ ಅಮ್ಮ ಯಾಕೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಏನು ಮಾಡಲಿ ವೇದ, ಪಪ್ಪ ಅಮ್ಮ ಅಂದಮೇಲೆ ಅವರಿಗೆ ಮಕ್ಕಳ ಬಗ್ಗೆ ಯೋಚನೆ ಮಾಡೋದು ಕರ್ತವ್ಯ ಆಗಿರುತ್ತೆ ಅಲ್ವಾ? ಹಾಗಾಗಿ ನೀನು ಎಷ್ಟೇ ಬೇಡ ಅಂತ ಹೇಳಿದರು ಅವರು ನನ್ನ ಮಗಳು ಚೆನ್ನಾಗಿರಬೇಕು ಅಂತ ಹೇಳಿ ನಿನ್ನ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನೀನು ಅದನ್ನು ಅರ್ಥ ಮಾಡಿಕೊಂಡು ಅವ್ರು ಹೇಳಿದ ಹಾಗೆ ಕೇಳಬೇಕು ಅಷ್ಟೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಕ್ಕ, ಇದು ಒಂದು ವಿಷಯದಲ್ಲಿ ನಾನು ಅವ್ರ ಮಾತನ್ನು ಕೇಳುವ ಮಾತೇ ಇಲ್ಲ. ಯಾಕೆ ಮಕ್ಕಳಿಗೆ ಮದುವೆ ಆದರೆ ಮಾತ್ರ ಮಕ್ಕಳು ಚೆನ್ನಾಗಿರ್ತಾರ? ಮಕ್ಕಳು ಅಪ್ಪ ಅಮ್ಮನ ಜೊತೆ ಇದ್ದರೆ ಮಕ್ಕಳು ಚೆನ್ನಾಗಿರೋದಿಲ್ವಾ? ಯಾಕೆ ಅವರು ನನ್ನ ಇಷ್ಟದ ವಿರುದ್ಧ ಹೋಗ್ತಾ ಇದ್ದಾರೆ? ನನಗೆ ಅವ್ರ ಜೊತೆನೇ ಇರೋದು ಇಷ್ಟ ಅಂತ ಆದರೆ ಅವರು ಅದಕ್ಕೆ ಒಪ್ಕೊಳ್ಬೇಕಲ್ವಾ? ನನ್ನ ಖುಷಿ ಇರೋದೇ ನನ್ನ ಪಪ್ಪ ಅಮ್ಮ ಹಾಗೆ ಪ್ರಣಿ ಜೊತೆಯಲ್ಲಿ ಇದ್ದರೆ ಮಾತ್ರ, ಅವರು ಚೆನ್ನಾಗಿರಬೇಕು ಅಷ್ಟೇ. ಪಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಂಡು ಪ್ರಣಿಗೆ ಒಂದು ಒಳ್ಳೆಯ ಕೆಲಸ ಸಿಗೋ ತನಕನೂ ನಾನು ಅವನ ಜವಾಬ್ದಾರಿನೂ ಕೂಡ ನೋಡ್ಕೊಳ್ಬೇಕು ಅಷ್ಟೇ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಏನಮ್ಮ ವೇದ, ನೀನು ಈ ರೀತಿಯಾಗಿ ಮಾತಾಡ್ತಾ ಇದೆಯಲ್ಲ, ಪಪ್ಪ ಅಮ್ಮ ಓಕೆ, ಅವರಿಗೂ ಇವಾಗ ವಯಸ್ಸಾಗ್ತಾ ಇದೆ, ಅವರನ್ನು ನೀನು ಯಾವತ್ತಿದ್ರೂ ನೋಡ್ಕೊಳ್ಬೋದು. ಆದರೆ ಪ್ರಣಿಗೆ ಇವಾಗ ಎಜುಕೇಷನ್ ಮುಗಿದ ಮೇಲೆ ಅವನಿಗೆ ಒಂದು ಕೆಲಸ ಸಿಕ್ಕಿದ ಮೇಲೆ ಅವನ ಜವಾಬ್ದಾರಿನ ಅವನು ತಗೊಳ್ತಾನೆ, ಹಾಗೆ ಪಪ್ಪ ಅಮ್ಮನ ಜವಾಬ್ದಾರಿನೂ ಕೂಡ ತಗೊಳ್ತಾನೆ. ಕೊನೆಗೆ ನಿನಗೆ ಒಂಟಿತನ ಅನ್ನೋದು ಕಾಡೇ ಕಾಡುತ್ತೆ. ಹಾಗಾಗಿ ನಿನಗೆ ಒಂದು ಜೋಡಿ ಬೇಕಲ್ವ ವೇದ? ಸುಮ್ಮನೆ ಬೇರೆ ಏನು ಯೋಚನೆ ಮಾಡದೆ ಮದುವೆಗೆ ನೀನು ಒಪ್ಕೋ. ವಿಶ್ವ ತುಂಬ ಒಳ್ಳೆಯವರು, ಅಂತ ಹುಡುಗ ಸಿಗೋದಕ್ಕೆ ನೀನು ತುಂಬಾನೇ ಪುಣ್ಯ ಮಾಡಿರಬೇಕು. ಇಂಥ ಅವಕಾಶ ನಿನಗೆ ಮತ್ತೆ ಮತ್ತೆ ಸಿಗುದಿಲ್ಲ ವೇದ, ಸುಮ್ಮನೆ ಈ ಅವಕಾಶನ ಮಿಸ್ ಮಾಡ್ಕೊಳ್ಬೇಡ ಅಂತ ಹೇಳಿ, ವೇದ ಯಾಕೆ ನೀನು ಇಷ್ಟೊಂದು ಕಠೋರವಾಗಿ ಮಾತಾಡ್ತಾ ಇದ್ದೀಯಾ, ಯಾಕೆ ನೀನು ಇಷ್ಟೊಂದು ಗಟ್ಟಿ ನಿರ್ಧಾರ ಮಾಡಿದ್ದೀಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಅಂತ ಹೇಳಿ ನಿನಗೆ ಗೊತ್ತಿಲ್ವಾ ಅಕ್ಕ? ಜೀವನದಲ್ಲಿ ನನಗೆ ಎಲ್ಲ ಕಲಿಸಿದೆ ಅಕ್ಕ, ಯಾವುದು ಬೇಕು ಯಾವುದು ಬೇಡ ಅಂತ ಹೇಳಿ ನಾನು ಈಗಾಗಲೇ ಅನುಭವಿಸಿದ್ದೀನಿ. ಒಮ್ಮೆ ಪಟ್ಟ ನೋವನ್ನು, ಒಮ್ಮೆ ಪಟ್ಟ ಅನುಭವನ ಮರಿಬಾರ್ದು, ಮತ್ತೆ ಮತ್ತೆ ನಾವು ಅದೇ ತಪ್ಪನ್ನು ಮಾಡಬಾರ್ದು ಅಲ್ವಾ ಅಕ್ಕ? ಅದಕ್ಕೋಸ್ಕರ ನಾನು ಮತ್ತೆ ಆ ತಪ್ಪನ್ನು ಮಾಡಲಿಕ್ಕೆ ಹೋಗುದಿಲ್ಲ ಅಂತ ಹೇಳಿದಾಗ ಸೌಂದರ್ಯ ಸುಮ್ಮನಾಗ್ತಾಳೆ. ಈ ಕಡೆ ಶಕುಂತಲ ಅವರು ವಿಶ್ವಮಾತೆ ವೇದನ ಜಾತಕ ನೋಡಬೇಕು ಅಂತ ಹೇಳಿ ಪುರೋಹಿತರನ್ನ ಕರೆಸೇ ಇರ್ತಾರೆ. ಜಾತಕ ನೋಡಿದ ಪುರೋಹಿತರು ಹೇಳ್ತಾರೆ, ಅಮ್ಮ ನೀವೇನೇ ಪ್ರಯತ್ನ ಪಟ್ಟರೂ ಸಹಿತ ಇವರಿಬ್ಬರ ಜಾತಕನೂ ಸರಿ ಹೊಂದುವುದಿಲ್ಲ, ಹಾಗೆ ಹೃದಯಗಳು ಸಹಿತ ಸರಿ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಇವರಿಬ್ಬರ ಜಾತಕ ಪ್ರಕಾರ ಇವರಿಬ್ಬರ ಮನಸ್ಸು ವಿರುದ್ಧವಾಗಿದೆ. ನೀವೇನಾದರೂ ಇದನ್ನ ಮೀರಿ ಮದುವೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಇವರಂತೂ ಚೆನ್ನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನಸ್ಸುಗಳು ಒಂದಾಗುವುದರ ಬದಲಾಗಿ ಮನಸ್ಸುಗಳು ಶಾಶ್ವತವಾಗಿಯೇ ದೂರ ಆಗುತ್ತವೆ. ಹಾಗಾಗಿ ನೀವು ಇವರಿಬ್ಬರಿಗೆ ಮದುವೆ ಮಾಡಿಸುವ ಯೋಚನೆಯನ್ನೇ ಬಿಟ್ಬಿಡಿ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಅಲ್ಲಿಗೆ ಬಂದು, ಯಾಕೆ ಸಾಧ್ಯ ಇಲ್ಲ, ಸಾಧ್ಯ ಆಗುತ್ತೋ ಇಲ್ವೋ ಅಂತ ಹೇಳಿ ನಾನು ಮಾಡಿ ತೋರಿಸ್ತೀನಿ. ಅಮ್ಮ, ನೀನು ಯಾಕೆ ಹಳತಿನ ಕಾಲದವ್ರ ಥರ ಇವಾಗ ಜಾತಕ ಅದು ಇದು ಅಂತ ಹೇಳಿ ಇವ್ರನ್ನೆಲ್ಲ ಕರೆಸಿ ನಂಬ್ತೀಯಾ? ಸುಮ್ಮನೆ ನೀನು ಇದನ್ನೆಲ್ಲ ನಂಬಲಿಕ್ಕೆ ಹೋಗಬೇಡ. ನನಗೂ ವೇದನಿಗೂ ಮದುವೆ ಮಾಡಿಸು, ನಾವು ಚೆನ್ನಾಗಿಯೇ ಬಾಳಿ ತೋರಿಸ್ತೀವಿ ಅಮ್ಮ ಅಂತ ಹೇಳಿದಾಗ ಪುರೋಹಿತರಿಗೆ ತುಂಬಾ ಬೇಜಾರಾಗಿ, ಸರಿನಮ್ಮ ನಾನಿನ್ನು ಬರ್ತೀನಿ ಅಂತ ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಪುರೋಹಿತರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇವನು ಹೇಳಿದ ಮಾತಿನ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ದೆ ಕ್ಷಮಿಸ್ಬಿಡಿ ಪುರೋಹಿತರೆ ಅಂತ ಹೇಳಿದಾಗ ಪುರೋಹಿತರು ಹೇಳ್ತಾರೆ, ಪರವಾಗಿಲ್ಲಮ್ಮ ನಾನಿನ್ನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ವಿಶ್ವ ಅಮ್ಮನ ಹತ್ರ ಹೇಳ್ತಾರೆ, ಅಮ್ಮ ನೀನು ಇದನ್ನೆಲ್ಲ ನಂಬಲಿಕ್ಕೆ ಹೋಗಬೇಡ, ನೀನು ಇದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ನೀನು ನಮ್ಮಿಬ್ಬರಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಆಸೆ ಪಟ್ಟಿದ್ಯಲ್ವಾ, ಅದನ್ನು ಮಾತ್ರ ಮಾಡು. ಈ ಜಾತಕನೆಲ್ಲ ನಂಬಿದರೆ ಏನೂ ಕೂಡ ಪ್ರಯೋಜನ ಇಲ್ಲ, ಬದಲಾಗಿ ಆ ಹುಡುಗಿ ಕ್ಯಾರೆಕ್ಟ್ರನ್ನು ನೋಡಬೇಕು. ಅದ್ರ ಬಗ್ಗೆ ನಿನಗೆ ವೇದನ ಮೇಲೆ ಏನಾದರೂ ಅನುಮಾನ ಇದೆಯಾ? ಇಲ್ಲ ಅಲ್ವಾ? ಅವಳು ಅಪ್ರಂಜಿ ಬಂಗಾರ ಅಂಥವಳ ಮೇಲೆ ಈ ಪುರೋಹಿತರು ಹೀಗೆಲ್ಲ ಹೇಳ್ತಿದ್ದಾರಲ್ಲಮ್ಮ, ಇದನ್ನು ನೀನು ನಂಬೇಡ ಅಂತ ಹೇಳಿದಾಗ ಶಕುಂತಲ ಅವರು ಏನೂ ಮಾತಾಡದೆ ತುಂಬಾನೇ ಬೇಜಾರಿಂದ ನಿಂತ್ಕೊಳ್ತಾರೆ. ಈ ಕಡೆ ವಿಕ್ರಮ್ ವೇದನ ಫೋಟೋನೇ ನೋಡ್ತಾ ವೇದನ್ ಜೊತೆ ಜಗಳ ಆಡೋ ಥರ ಮಾತಾಡ್ತಾ ಇರ್ತಾನೆ. ಏ ಬೇತಾಳ, ಫೋಟೋದಲ್ಲೂ ನೀನು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ? ಆದರೆ ಒಂದು ವಿಷಯ ಏನು ಅಂತ ಹೇಳಿದರೆ, ಯಾಕೆ ನೀನು ಪದೇ ಪದೇ ನನ್ನನ್ನು ನೋಡಿ ಜಗಳ ಆಡ್ತಾನೆ ಇರ್ತೀಯಾ? ಯಾಕೆ ನನ್ನ ಮುಖ ಅಷ್ಟೊಂದು ಕೆಟ್ಟದಾಗಿದೆಯಾ? ಆದರೂ ನೀನು ಬೈದರೂ ಸಹಿತ ನನಗೆ ಅದನ್ನು ಕೇಳಲಿಕ್ಕೆ ತುಂಬಾ ಖುಷಿಯಾಗುತ್ತೆ ಕಣೆ. ಆದರೆ ಕೆಲವೊಮ್ಮೆ ಮನಸ್ಸಿಗೆ ತುಂಬ ಬೇಜಾರಾಗಿ ಮಾತಾಡ್ತೀಯ, ಆವಾಗ ಮಾತ್ರ ತುಂಬ ಹರ್ಟ್ ಆಗುತ್ತೆ ಕಣೆ ಅಂತ ಹೇಳಿ ವೇದನ ಫೋಟೋ ನೋಡ್ತಾ ನಗಾಡ್ತಾ ಮಾತಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡ್ತಿರುವ ಬಾಲ ಮತ್ತು ಮುನ್ನ ತುಂಬಾನೇ ನಗಾಡ್ತಾ, ಅಲ್ಲ ಮುನ್ನ, ಇವನ ಅಣ್ಣಂಗೆ ಅದಕ್ಕೆ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೂ ಸಹಿತ ಅವನು ಒಪ್ಕೊಳ್ತಾ ಇಲ್ಲ ಯಾಕೆ? ಬಾಯಿ ಬಿಟ್ಟು ನಮ್ಮ ಹತ್ರ ಹೇಳ್ತಾ ಇಲ್ಲ ಯಾಕೆ? ಹೇಗಾದ್ರೂ ಮಾಡಿ ಇವನ್ ಪ್ರೀತಿನ ನಾವು ಹೊರಗಡೆ ತೆಗಿಲೇಬೇಕು ಅಂತ ಹೇಳಿ ಹೇಳಿದಾಗ ಮುನ್ನ ಹೇಳ್ತಾನೆ, ಹೌದು ಬಾಲ, ಅಣ್ಣ ಹೇಗಾದ್ರೂ ಮಾಡಿ ನನಗೆ ವೇದ ಇಷ್ಟ, ವೇದನ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವನೇ ನಮ್ಮ ಹತ್ರ ಬಾಯಿ ಬಿಟ್ಟು ಹೇಳಬೇಕು, ಆ ರೀತಿಯಾಗಿ ಏನಾದರೂ ಒಂದು ಪ್ಲ್ಯಾನ್ ಮಾಡುವ ಅಂತ ಹೇಳಿದಾಗ ಬಾಲ ಒಂದು ಪ್ಲ್ಯಾನ್ ಹೇಳ್ತಾನೆ. ನಂತರ ವಿಕ್ರಮ್ ಹತ್ರ ಬಂದು, ಏನು ಅಣ್ಣ ಎಷ್ಟೊತ್ತಿಂದ ಆ ಹುಡುಗಿ ಫೋಟೋನೇ ನೋಡ್ತಾ ಇದೆಯಲ್ಲ, ಏನು ವಿಷಯ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನೋಡ್ರು ಇಲ್ಲಿ ಈ ಫೋಟೋದಲ್ಲೂ ಸಹಿತ ನನ್ನನ್ನು ಹುಬ್ಬೇರಿಸಿ ನನ್ನ ಜೊತೆ ಜಗಳ ಮಾಡ್ತಿದ್ದಾಳಲ್ಲ, ಎಷ್ಟು ಧೈರ್ಯ ಅವಳಿಗೆ, ಫೋಟೋದಲ್ಲೂ ನನ್ನನ್ನು ಪ್ರೀತಿಯಿಂದ ನೋಡಬಾರ್ದ ಅವಳು ಅಂತ ಕೇಳಿದಾಗ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ಮುಖ ಮುಖ ನೋಡಿಕೊಂಡು ನಗಾಡ್ತಾರೆ. ನಂತರ ಯಾಕೆ ಅಣ್ಣ ನಿನಗೆ ವೇದ ಅಂತ ಹೇಳಿದ್ರೆ ಅಷ್ಟು ಇಷ್ಟನ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಷ್ಟಪಷ್ಟ ಏನೂ ಇಲ್ಲ ಕಣ್ರು, ಸುಮ್ಮನೆ ಪಾಪ ಕಷ್ಟದಲ್ಲಿದ್ದಾಳಲ್ಲ, ಸ್ವಾಭಿಮಾನಿ ಅಲ್ವಾ, ಹಾಗೆ ನನ್ನಿಂದ ಅವಳಿಗೆ ತುಂಬಾನೇ ಕಷ್ಟ ಆಗಿದೆ ಅಲ್ವಾ, ತೊಂದರೆ ಆಗಿದೆ, ಹಾಗಾಗಿ ಅದನ್ನು ಸ್ವಲ್ಪ ಸರಿ ಮಾಡುವ ಅಂತ ಅಷ್ಟೇ ಬಿಟ್ಟರೆ ಬೇರೆ ಏನು ನನಗೆ ಅವಳ ಬಗ್ಗೆ ಪ್ರೀತಿ ಗೀತಿ ಅಂತ ಹೇಳಿ ಏನೂ ಇಲ್ಲ ಕಣ್ರು ಅಂತ ಹೇಳಿ ಹೇಳಿದಾಗ ಬಾಲ ಮತ್ತೆ ಮುನ್ನ ಹೇಳ್ತಾನೆ, ಓಹೋ ಹಾಗೆ ಅಂತ ಹೇಳಿ ಒಂದಾನೊಂದು ಕಾಲದಲ್ಲಿ ಆ ಸಾಂಗನ್ನು ಹೇಳ್ತಾ ನಾಟಕ ಮಾಡ್ತಾ ಇರ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಅದು ಸರಿ ಕಣ್ರು, ಆ ಬೇತಾಳ ಬಂದಿದ್ದಾಳೆ ತಾನೆ, ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದಾಳೆ ತಾನೆ ಅಂತ ಕೇಳಿದಾಗ ಬಾಲ ಮತ್ತೆ ಮುನ್ನ ಹೇಳ್ತಾರೆ, ಇಲ್ಲ ಅಣ್ಣ, ನೀನು ಹೇಳಿದಾಗೆ ಅವಳು ತುಂಬ ಸ್ವಾಭಿಮಾನಿ ಅಲ್ವಾ, ಮೋಸ್ಟ್ಲಿ ಅವಳಿಗೆ ನೀನೇ ಈ ಕೆಲಸ ಕೊಡಿಸಿದ್ದು ಅಂತ ಗೊತ್ತಾಗಿರಬೇಕು, ಹಾಗಾಗಿ ಅವಳು ಅಡುಗೆ ಮಾಡಲಿಕ್ಕೆ ಬಂದಿಲ್ಲ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು, ಏಯ್ ನಿಜ ಹೇಳ್ತಿದ್ರು, ಸುಳ್ಳು ಹೇಳಿದ್ರೆ ಅಷ್ಟೇ ಮತ್ತೆ ನೋಡಿ ಆಮೇಲೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಇಲ್ಲ ಅಣ್ಣ, ನಿನ್ನ ಕೋಪನ ನಮಗೆ ನೋಡ್ಲಿಕ್ಕೆ ಆಗುದಿಲ್ಲಪ್ಪ, ವೇದ ಬಂದಿದ್ದಾಳೆ, ಅಡುಗೆ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಹ್ಞೂ ಕಣೋ ಬಾಲ, ಆ ಬೇತಾಳ ಏನೋ ಅಡುಗೆ ಮಾಡ್ತಿದ್ದಾಳೆ, ಆದರೆ ವಿಕ್ರಮಣ ಮಾತ್ರ ಅಲ್ಲಿಗೆ ಹೋಗಿ ಅವಳು ಬಂದಿದ್ದಾಳೆ ಇಲ್ವಾ, ಏನು ಅಡುಗೆ ಮಾಡ್ತಿದ್ದಾಳೆ ಅಂತ ಹೇಳಿ ನೋಡ್ಲಿಕ್ಕಂತೂ ಹೋಗುದಿಲ್ಲ ಅಂತ ಹೇಳಿ ನಾಟಕ ಮಾಡ್ತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ಯಾಕೋ ನಾನು ಯಾಕೋ ಹೋಗಬೇಕು ಅಲ್ಲಿ, ಅವಳು ಹೇಗೆ ಬೇಕಿದ್ರು ಮಾಡಲಿ, ಸುಮ್ಮನೆ ಪಾಪ ಒಂದು ಹುಡುಗಿ ಅಲ್ವಾ, ನನ್ನಿಂದ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ಅಷ್ಟೇ ನಾನು ಕೆಲಸನ ಅವಳಿಗೆ ಕೊಡಿಸಿದ್ದು ಅಷ್ಟೇ, ಅದನ್ನು ಬಿಟ್ಟರೆ ನಾನೇಕೆ ಅಲ್ಲಿ ಹೋಗಿ ನೋಡಬೇಕು, ಚಾನ್ಸೇ ಇಲ್ಲ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಹ್ಞೂ ಮತ್ತೆ ನಮ್ಮಣ್ಣ ಯಾಕೆ ಅಲ್ಲಿಗೆ ಹೋಗಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಕಂಡ್ರು ನೀವು ಮುಂದೆ ಹೋಗಿರಿ, ನನಗೆ ಸ್ವಲ್ಪ ಒಂದು ಕಾಲ್ ಬಂದಿದೆ, ನಾನು ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಮುನ್ನ ವಿಕ್ರಮ್ ಕೈಯನ್ನೇ ಹಿಡಿದು, ಎಲ್ಲಿಗೆ ಹೋಗ್ತಿದ್ಯಾ ಅಣ್ಣ, ಯಾವ ಕಾಲು ಬಂದಿದ್ವಲ್ಲ, ಸ್ವಲ್ಪ ಫೋನ್ ತೋರಿಸು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬಂದಿದೆ ಕಣ್ರೋ, ಕಟ್ಟಾಗಿದೆ, ನಾನು ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಬಾಲ ಮತ್ತೆ ಮುನ್ನ ಹೇಳ್ತಾನೆ, ಅಣ್ಣ ನೀನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಗೊತ್ತು, ಅದನ್ನೇ ನಿಜ ಹೇಳಲಿಕ್ಕೆ ಏನು ಅಣ್ಣ ನಿಮಗೆ, ನಾವೇ ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ತೀವ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಲ್ರು, ಅವಳು ಒಂದು ವೇಳೆ ಅಡುಗೆ ಚೆನ್ನಾಗಿಲ್ಲ ಅಂತ ಹೇಳಿದರೆ ಅವಳು ಸೋಲ್ತಾಳೆ, ನಾನು ಗೆಲ್ತೀನಿ, ಹಾಗಾಗಬಾರ್ದು, ನನ್ನ ವಿರುದ್ಧ ಅವಳು ಗೆಲ್ಲೇಬೇಕು, ಆವಾಗಲೇ ಕಂಡ್ರು ಪಂದ್ಯ ಮಜಾ ಇರೋದು, ಅವಳು ಗೆದ್ದರೆ ಮಾತ್ರ ನನಗೆ ಅವಳ ಅಂಗಡಿಯಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದು ಅಲ್ವಾ ಅಂತ ಹೇಳಿ, ಹಾಗಾಗಿ ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ವಿಕ್ರಮ್ ಹೋಗೋದಕ್ಕಿಂತ ಮುಂಚೆನೆ ವೇದ ಜೊತೆ ಲಿಖಿತ ಅನ್ನೋ ಹುಡುಗಿ ಅಸಿಸ್ಟೆಂಟ್ ಕುಕ್ಕಾಗಿ ಬಂದಿರ್ತಾಳೆ. ಆವಾಗ ವೇದ ಅವಳನ್ನ, ಲಿಖಿತ ನೀನು ಎಷ್ಟು ಗಂಟೆಗೆ ಅಡುಗೆ ಸಿದ್ಧ ಇರಬೇಕು ಅಂತ ಹೇಳಿ ಪುರೋಹಿತರನ್ನ ಕೇಳ್ಕೊಂಡು ಬಾ ಅಂತ ಹೇಳಿ ಕಳಿಸಿರ್ತಾಳೆ. ನಂತರ ವೇದ ಒಬ್ಬಳೇ ಅಡುಗೆ ಮಾಡ್ತಾ ಇರಬೇಕಾದ್ರೆ ಒಂದು ಅಜ್ಜಿಗೆ ತಲೆ ಸುತ್ತು ಬಂದು ಬಿದ್ದಿರ್ತಾಳೆ. ಆವಾಗ ವೇದ ಅವಳಿಗೆ ನೀರು ಕೊಡಬೇಕು ಅಂತ ಹೇಳಿ ನೀರನ್ನು ತಗೊಂಡು ಹೋಗಿರ್ತಾಳೆ. ಇದನ್ನೆಲ್ಲ ಮರೆಯಲ್ಲಿ ನಿಂತ್ಕೊಂಡು ನೋಡ್ತಿರುವ ಐಶು, ಇದೇ ನನಗೆ ಸರಿಯಾದ ಸಮಯ, ಹೇಗಾದ್ರೂ ಮಾಡಿ ಅಮ್ಮ ಹೇಳಿದಾಗೆ ಅಡುಗೆನ ಹಾಳು ಮಾಡಿ ಬರಲೇಬೇಕು ಅಂತ ಹೇಳಿ ಒಳಗಡೆ ಹೋಗಿ ಗ್ಯಾಸನ್ನು ಹೈ ಫ್ಲೇಮ್ ಮಾಡಿ, ವೇದ ಇವಾಗ ನೀನು ಹೇಗೆ ಅಡುಗೆನ ಟೇಸ್ಟಾಗಿ ಮಾಡ್ತೀಯ ಅಂತ ಹೇಳಿ ನಾನು ಕೂಡ ನೋಡ್ತೀನಿ, ನೀನು ಮಾಡಿರುವ ಅಡುಗೆ ಎಲ್ಲವೂ ಕೂಡ ಇವಾಗ ಸೀದು ಹೋಗುತ್ತೆ, ನೀನು ಸಮಾಜ ಸೇವೆ ಮಾಡಲಿಕ್ಕೆ ಫಿಟ್ಟು, ಹಾಗಾಗಿ ಸಮಾಜ ಸೇವೆನೇ ಮಾಡ್ತಾ ಇರುವ ಆಯ್ತಾ, ಬಾಯ್ ಬಾಯ್ ಅಂತ ಹೇಳಿ ಐಶು ಹೋಗಿರ್ತಾಳೆ. ಐಶು ಆ ಕಡೆ ಹೋದ ತಕ್ಷಣ ವಿಕ್ರಮ್ ಅಲ್ಲಿಗೆ ಬಂದು, ಏ ಬೇತಾಳ ಎಲ್ಲೋದ್ಲು, ಬೇತಾಳ ಇಲ್ಲಿ ಅಡುಗೆ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಆ ಕಡೆ ಈ ಕಡೆ ನೋಡಿದಾಗ ವೇದ ಅಲ್ಲಿ ಒಂದು ಅಜ್ಜಿಗೆ ನೀರು ಕೊಡ್ತಾ ಇರೋದನ್ನು ನೋಡಿ ವಿಕ್ರಮ್ಗೆ ತುಂಬಾನೇ ಖುಷಿಯಾಗಿ, ನನಗೆ ನಿನ್ನ ಈ ಸಮಾಜ ಸೇವೆನೇ ಇಷ್ಟ ಆಗೋದು ಬೇತಾಳ, I like it ಅಂತ ಹೇಳಿ ಅಡುಗೆ ಕಡೆ ನೋಡಿದಾಗ ಹೈ ಫ್ಲೇಮಲ್ಲಿರುವ ಗ್ಯಾಸನ್ನು ನೋಡಿ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಬೇತಾಳ, ನೀನು ಅಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ರೆ ಇಲ್ಲೇ ನಿನ್ನ ಅಡುಗೆ ಕತೆ ಅಷ್ಟೇ ಮತ್ತೆ ಅಂತ ಹೇಳಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು ಅಂತ ಹೋಗ್ತಾನೆ. ಅಷ್ಟರಲ್ಲಿ ವೇದ ಅಡುಗೆ ಕಡೆ ನೋಡಿದಾಗ ವಿಕ್ರಮ್ ಅಲ್ಲಿ ಗ್ಯಾಸನ್ನು ತಿರುಗಿಸ್ತಾ ಇರೋದನ್ನು ನೋಡಿ ವಿಕ್ರಮ್ನೇ ಹೈ ಫ್ಲೇಮ್ ಮಾಡಿರೋದು ಅಂತ ಹೇಳಿ ಗಡಿಬಿಡಿಯಿಂದ ಅಲ್ಲಿಗೆ ಬಂದು, ಏನು ವಿಕ್ರಮ್, ನಾನು ಇಷ್ಟು ಕಷ್ಟಪಡ್ತಾ ಇದ್ರು ನಿನಗೆ ಇನ್ನೂ ಸಮಾಧಾನ ಆಗ್ತಾ ಇಲ್ವಾ, ನಾನು ಇಂದು ಇಷ್ಟೆಲ್ಲ ಕಷ್ಟಪಡಲಿಕ್ಕೆ ನೀನೇ ಕಾರಣ ಅಂತ ಹೇಳಿ ನಿನಗೆ ಗೊತ್ತಲ್ವಾ, ಆದರೂ ಕೂಡ ನಿನಗೆ ನಿನ್ನ ಮನಸ್ಸು ಸ್ವಲ್ಪನೂ ಕರಗ್ತಾನೆ ಇಲ್ವಲ್ಲ, ಯಾಕೆ ವಿಕ್ರಮ್ ಈ ರೀತಿ ಮಾಡ್ತಾ ಇದ್ದೀಯಾ, ಇದು ನನ್ನ ಹೊಟ್ಟೆಪಾಡು, ನನ್ನನ್ನು ನಂಬ್ಕೊಂಡು ನಮ್ಮ ಮನೆಯಲ್ಲಿ 3 ಜನ ಇದ್ದಾರೆ, ಅರ್ಥ ಮಾಡ್ಕೋ ವಿಕ್ರಮ್ ಪ್ಲೀಸ್ ಅಂತ ಹೇಳಿ ಹೇಳ್ತಾಳೆ. ಆವಾಗ ವಿಕ್ರಮ್ಗೆ ಗಾಬರಿಯಾಗಿ ಅಯ್ಯೋ ನಿನ್ನ ಅಂತ ಹೇಳಿ ಬಾಯಿ ಮೇಲೆ ಕೈ ಇಟ್ಕೊಂಡು ಹಾಗೆ ನೋಡ್ತಾನೆ ನಿಂತ್ಕೊಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ವಿಕ್ರಮ್ ದೇವ್ರ ಹತ್ರ ಹೋಗಿ, ದೇವರೇ ಇದುವರೆಗೂ ನಾನು ಯಾವ ಹೆಣ್ಣು ಅಮ್ಮ ಬಿಟ್ಟು ಹೋದ್ಮೇಲೆ ಯಾವ ಹೆಣ್ಮಕ್ಳನ್ನು ಸಹಿತ ತಲೆ ಎತ್ತಿ ಕೂಡ ನೋಡ್ದವನಲ್ಲ, ಆದರೆ ನನಗೆ ಫಸ್ಟ್ ಟೈಮ್ ಒಂದು ಹುಡುಗಿಯ ಮೇಲೆ ತುಂಬಾ ಪ್ರೀತಿಯಾಗಿದೆ. ಅವಳನ್ನು ಬಿಟ್ಟಿರಲಿಕ್ಕೆ ಆಗುವುದೇ ಇಲ್ಲ ಅನ್ನೋ ಮಟ್ಟಿಗೆ ನನ್ನ ಮನಸ್ಸು ಅವಳನ್ನು ಹಚ್ಚಿಕೊಂಡಿದೆ. ಅವರು ಯಾರು ಅಂತಲೂ ನಿನಗೆ ಗೊತ್ತು, ಬೇತಾಳ. ನಾನು ಬೇತಾಳನ ತುಂಬಾ ಇಷ್ಟಪಡ್ತಾ ಇದ್ದೀನಿ ದೇವರೇ, ನನಗೆ ಹೇಗಾದರೂ ಮಾಡಿ ವೇದನ ನನ್ನ ಜೊತೆ ಜೋಡಿ ಮಾಡಿಸು. ನಾನು ಅವಳನ್ನು ರಾಣಿ ಥರ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀವಿ ದೇವರೇ. ಅವಳಿಗೆ ಯಾವ ತೊಂದರೆನೂ ಬಾರದೇ ಇರುವ ಹಾಗೆ ನೋಡ್ಕೊಳ್ತೀನಿ. ನನಗೆ ಅವಳ ಜೊತೆ ಮದುವೆ ಮಾಡಿಸು ದೇವ್ರೆ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.